ಏನಾಗಿತ್ತಪ್ಪ ಮೊದಲು ನಿನಗೆ?
ಕೈ ಮುರಿದಿತ್ತು ರೀ.
ಎಲ್ಲಿ ಮುರಿದಿತ್ತು ಅದು ಕೈ?
ಇಲ್ಲಿ ಜೈಂಟ ಜೈಂಟ್ನು ಸರ್ದಿತ್ತು ರೀ.
ಹ್ಞೂ ಹ್ಞೂ
ಜೈಂಟ್ ತಳಗ ಕಟ್ಟಾಗಿತ್ತು ರೀ. ಅದಾಗ ಅಲ್ಲಿ ಇದಕ್ಕೆ ಹಳ್ಳೂರ್ಗೆ ಹೋಗಿ ಕಟ್ಸ್ಕೊಂಡು ಬಂದಿದ್ದೆ ರೀ.
ಹ್ಞೂ
ಅಲ್ಲಿ ಸೀದಾ ಆಕ್ಕದತ್ ಹೇಳಿದ್ರಿ.
ಹ್ಞೂ
ಸೀದಾ ಆದ್ರಿ ಮತ್ತು ಹಿಂಗೆ ಎತ್ತಕ್ಕೆ ಆಗ್ತಿದ್ದಿಲ್ಲ ರೀ.
ಹ್ಞೂ
ಅದಕ್ಕೆ ನಿಮ್ಮ ಹತ್ರ ಒಬ್ರು ಹೇಳಿದ್ರಿ.
ಹ್ಞೂ
ಅದಕ್ಕೆ ಇಲ್ಲಿ ಬಂದು ನೀವು ಏಳು ದಿವ್ಸಿಂದ ಔಷಧಿ ಕೊಟ್ಟಿದ್ರಿ.
ಹಾಂ ಹ್ಞೂ
ಅದು ಮಸಾಜ್ ಮಾಡಾಕ್ರಿ. ಮಸಾಜ್ ಮಾಡಿಂದ ಮತ್ತೆ ಏಳು ದಿವ್ಸನ್ಯಾಗ ಕರೆಕ್ಟ್ ಮ್ಯಾಗ ತಳಗ ಬತ್ರಿ.
ಇದು ಮುರಿದಿಂದ ನಮ್ಮ ಮಲ್ಯಾಗ ಎಷ್ಟು ದಿವ್ಸಕ್ಕೆ ಬಂದಿ ನೀನು?
ಒಂದು ತಿಂಗಳು ಬಿಟ್ಟು ಬಂದೇವು ರೀ.
ಒಂದು ತಿಂಗಳ ಬಿಟ್ಟು ಬಂದು.
ಒಂದು ತಿಂಗಳು ಬಿಟ್ಟು ಬಂದೇವು.
ಆದರೂ ಮತ್ತೆ ಏಳು ದಿನದಾಗ ಕಡಿಮೆ ಆಗ್ಯದ.
ಏಳು ದಿವ್ಸನ್ಯಾಗ ಕಡಿಮೆ ಆಯ್ತು.
ಏಳು ದಿನದಾಗ ಕಡಿಮೆ ಆಗ್ಯದ.
ಏಳು ದಿನದಾಗ ನಮ್ಮ ಕಾಕಾರ ಹೇಳಿದ್ರಿ.
ಯಾರು ಹೇಳಿದ್ರು ಅಂದ್ರಲ್ಲ? ನಿಮ್ಮ ಕಾಕಾರ ಸೊಳ್ಳ ತಾಂಡೆದವ್ರು.
ಸೋಲತ್ತಾನ ಭೀಮ್ಸಿ ಜಾಧವ್ ರೀ.
ಏನು ಹೆಸರೇನು ಅವ್ರದ್ದು?
ಹ್ಞೂ ಹ್ಞೂ ನಿಮ್ಮ ಹೆಸ್ರು ಏನು ರೀ?
ಅವರು ಊರು ಸವಳ ತಾಂಡೆ ರೀ.
ಸು ಊರು ಸವಳ ತಾಂಡೆ.
ಹ್ಞೂ ರೀ.
ನಿಮ್ಮ ಇದು ನಿಮ್ಮ ಹೆಸ್ರು ಏನು ರೀ?
ನಮ್ಮ ಹೆಸ್ರು ಗೋಪಾಲ್ ರೀ.
ಗೋಪಾಲ್. ನೀವು ಅದೇ ಇದ್ರವ್ರು ಅಂದ್ರೆ
ಹ್ಞೂ.
ಯಾವ ಊರವ್ರು ನೀವು?
ಬಾಗೇವಾಡಿ ತಾಲೂಕ್ನ್ಯಾಗ ಬಿಜಾಪುರ ಜಿಲ್ಲಾ ಅಂದಂಗೆ ಅದು.
ಬಾಗೇವಾಡಿ ತಾಲೂಕು, ಬಿಜಾಪುರ ಡಿಸ್ಟ್ರಿಕ್ಟ್, ಸೋಳಾರ ತಾಂಡೆ ರೀ.
ಯಾವ ಊರು ಯಾವುದು ನಿಮ್ಮದು? ಸವಳಾಳ ತಾಂಡೆ.
ಹ್ಞೂ.
ಸವಳಾಳ ತಾಂಡೆದಾಗ ನಿನ್ನ ಹೆಸರು ಕೇಳಿದ್ರೆ ಹೇಳ್ತಾರ?
ಹಾಂ, ಹೇಳ್ತಾರೆ.
ಏನಂತ ಕೇಳಬೇಕು?
ಆ ಗೋಪಾಲನ ಮನೆ ಎಲ್ಲಿ ಆದತ್ತಂದ್ರೆ ಹೇಳ್ತಾರೆ.
ಹ್ಞೂ ಕಾರ್ಬಾರಿ ಗೋಪಾಲ್.
ಕಾರ್ಬಾರಿ ಮನೆ.
ಕಾರಬಾರಿ ಗೋಪಾಲ ಅನ್ ಗೋಪಾಲ್ ಅನ್ಬೇಕನು?
ಹಾಂ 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 ಅಂದ್ರೆ double nine zero two eight seven eight double zero seven.
ನಂಬರ್ ಹೇಳ್ರಿ, ನಂಬರ್ ನೋಡೋಣ. Double nine zero two eight seven eight double zero seven. ಈ ನಂಬರ್ಗೆ ಯಾರಾದ್ರೂ ಕೇಳಿದ್ರೆ ನೀವು ಹೇಳ್ಬೋದು.
ಹಾಂ, ಹ್ಞೂ.
ನೀನು ಖರೆ ಇದ್ದಿದ್ದೆ ಹೇಳು, ಸುಳ್ಳು ಹೇಳಕ್ಕೆ ಯಾರಿಗೆ ಹೋಗಬೇಡ.
ಏ ಇಲ್ಲ ರೀ.
ಏನು
ಯಪ್ಪ,
ಹಾಂ
ಆರಾಮಾಗಿದ್ದೆ ಮಂದಿಗೆ ಹೇಳತ್ ಹೋಗು.
ಹಾಂ
ಸುಳ್ಳು ಸುಳ್ಳು ಅದಕ್ಕೆ ನಾನು ಹುಡುಗ
ಹಾಂ,
ಹ್ಞೂ
ನೀ ಹೇಳಿದ ಪ್ರಕಾರ ಮಾಡೀನಿ ರೀ ನಾವು.
ಏನು ನಿನಗೆ ಆರಾಮಾಗಿದ್ದು,
ಮಾಡಲ್ಲಕ್ವಾ ಅಂದ್ರೆ ಈಗ ಆರಾಮ ಇರ್ತೈತಲ್ಲ,
ಹ್ಞೂ ರೀ.
ಹ್ಞೂ.
ಮತ್ತೊಬ್ರು ನೀವು ಹೇಳ್ಬೇಕಂದ್ರೆ ನಿಮ್ದು ಚಲೋ ಆದ್ರೆ ಹೇಳ್ಬೇಕಲ್ಲ.
ಹಾಂ ಹಾಂ, ಚಲೋ
ಚಲೋ ಚಲೋ ಆಗೈತೆ ಅಂತ ಹೇಳೀವಿ ರೀ.
ಹ್ಞೂ, ನಿನಗೆ ಚಲೋ ಆಗಿದ್ದೆ ಮಂದಿಗೆ ಹೇಳು.
ಹ್ಞೂ.
ಹ್ಞೂ ಹ್ಞೂ ಅದನ್ನು ಹೇಳಾಕತ್ತಾರ ಅವ್ರು.
ಏನಪ್ಪ, ಇಲ್ಲಿಕಂದ್ರೆ ಯಾರಿಗೆ ಹೇಳಕ್ಕೆ ಹೋಗಬೇಡ.
ಈಗ ಮತ್ತೆ ಔಷಧ ತೊಗೊಳಕ್ಕೆ ಬಂದಿರ ನೀವು
ಹಾಂ,
ಹ್ಞೂ ರೀ.
ಆಯ್ತು.
ಎದ್ರ ಬಗ್ಗೆ?
ನನಗೆ ಸಂಡಾಸು ತ್ರಾಸು.
ನಮ್ಮ ಆರಾಮಾಗಿಂದ ನಾವು ಹೇಳಾಕತ್ತೀವಿ ರೀ.
ಹಾಂ ಆಯ್ತು ಅಳ್ಳಿ, ಅದಕ್ಕೆ ನಿಮ್ಮ ಆರಾಮಾಗೈತೆ ಇನ್ನು ತೋರ್ಸಕ್ಕೆ ಬಂದೀರಿ.
ನಾವು ಎಂಥ ತಾವಲ್ಲಿ ಏನಾರು ನಾ ಕಿವಿಲೇ ಕೇಳಿದ್ವು ಅಂದ್ರೆ ನಮ್ಮ ಮನುಷ್ಯರಾದ್ರ ಅಂತೇಳಿ ನಾವು ಇಲ್ಲಿ ಕರ್ಕೊಂಡು ಬರ್ತೀವಿ ನಾವು.
ಹಾಂ ಆಯ್ತು, ನಿನಗೆ ತೋರ್ಸಕ್ಕೆ ಬಂದಿದ್ದೇನಮ್ಮ?
ಹಾಂ
ಹ್ಞೂ.
ಆಯ್ತು, ಬರೋಬ್ಬರಿ ಆಯ್ತಳ. ಅವ್ರಿಗೆ ಆರಾಮಾಗೈತೆ, ನೀವು ಬಂದಿರಿ ಮತ್ತೆ ಇಲ್ಲಿಗೆ ಬರ್ತಿದ್ದಿಲ್ಲ ಹೌದಲ್ಲ?
ಹ್ಞೂ ಹ್ಞೂ.
ನಿನ್ನ ತಾಲೂಕಾ ಜಿಲ್ಲೆ ಹೇಳು, ನಿನ್ನ ಊರು ಹೇಳು.
ಆಯ್ತು ಆಯ್ತು ಆಯ್ತು.
ಸೋಳಾರ ತಾಂಡೆ, ಬಾಗೇವಾಡಿ ತಾಲೂಕು ರೀ, ಜಿಲ್ಲಾ ಬಿಜಾಪುರ ರೀ.
ಹಾಂ, ಹ್ಞೂ,
ಹ್ಞೂ
ಬಿಜಾಪುರ ದಾರಿಗೆ ನಮ್ಮ ತಾಂಡ ಅದ ರೀ.
ಹಾಂ ಆಯ್ತು, ನಮಸ್ಕಾರ.
ಹ್ಞೂ.
ಆಟ ಹೇಳು. ಇಲ್ಲ, ನಿನಗೆ ನೀ ರಿಕ್ಷಾನೇ ಬಿಟ್ಟಿದ್ದಿ, ನಾ ಔಷಧ ಹಚ್ಚಿಂದ ಅವತ್ತೇ ಹೋದೆ ನಾ ಮತ್ತೆ ನಾಲ್ಕೈದು ದಿವ್ಸ ತಗೋ ಟೈಮ್ ತಗೊಂತೆ ನೀನು.
ಹೌದಾ? ಹೇಳ್ರಿ, ಯಾವತ್ತೇ ಹೊಡೆದು ಹೊಡೆದೇವು ರೀ ಗಾಡಿ.
ಆ
ಹ್ಯಾಂಗೆ ಮತ್ತೆ ಒಂದು ತಿಂಗಳು ಒಂದು ಮತ್ತು ಒಂದು ತಿಂಗಳು ಆತು ಔಷಧಿ ಬೇರೆ ಕಡೆ ತೊಗೊಂಡಿದ್ದಿಲ್ಲ, ಅವಾಗ ಆರಾಮಾಗಿದ್ದಿಲ್ಲ?
ಯಾವತ್ತೇ ಚಾಲು ಮಾಡಿದೆ ರೀ ಗಾಡಿ. ಬೇರೆ ಕಡೆ ತೊಗೊಂಡು ಹಾಂ ಏನು ಆಗ್ತಿದ್ದಿಲ್ಲ.
ಮತ್ತು ಇಲ್ಲಿ ಒಂದೇ ದಿವ್ಸನಾಗ ಅಂದ್ರೆ ಒಂದೇ ದಿವ್ಸನಾಗ ಚಾಲೂ ಮಾಡಿಬಿಟ್ಟು.
ಮನ್ಯಾಗೆ ನಿಂತಿದ್ರಿ ಗಾಡಿ. ಹಾಂ, ಒಂದೇ ದಿವಸ ಅವತ್ತಿನ ಅವತ್ತಿನ ನೀ ಗಾಡಿ ಹೊಡಿ ಬೇಕಾದಂಗೆ ಅಂತ ಹೇಳಿದ್ರಿ. ಗ್ಯಾರಂಟಿ ಕೊಟ್ಟಿದ್ರಿ ನಮ್ಗೆ.
ಹಾಂ ಹಾಂ ಹಾಂ
ನಾ ಏನು ಹೇಳಿದ್ದೆ ನಿನಗೆ?
ಹ್ಞೂ. ಒಂದು ಏಳು ದಿವಸ ನೀ ಆಟ ಮಾಡಪ್ಪ.
ತೊಗೊಂದಿರಿ ಕಡೆ ಮತ್ತು ನೀ ಗಾಡಿ ಅವತ್ತಿಂದ ಅವತ್ತು ಹೆಂಗೆ ಹೊಡ್ದಿ?
ಹಾಂ, ಅವತ್ತು ಯಾವುದು ಕೈ ಕಟ್ಟಾಗಲಾಗ ನಮ್ಮ ಕಡೆ ಬತ್ತದು, ಏನು ವಿಚಾರ ಮಾಡಕ್ಕೆ ಹೋಗಬೇಡ, ನೀ ಗಾಡಿ ಹೊಡಿ ಅಂತ ಹೇಳಿದ್ರಿ.
ಅವತ್ತಿಂದ ಅವತ್ತು ಕಡಿಮೆ ಆಗ್ಬಿಡ್ತು,
ಆಗಿನ ಚಾಲು ಮಾಡ್ದೇವ್ರಿ ಗಾಡಿ.
ಹೊಡ್ಯಾಕೆ ಚಾಲೂ ಮಾಡಿ ಆಟೋ.
ಹಾಂ, ಚಾಲು ಮಾಡಿದೆವು.
ಹಾಂ, ನಾ ಹೇಳ್ದಂಗೆ ಹೇಳು.
ಅಲ್ಲಿ ಅಲ್ಲಿ ನಿಂತದಲ್ಲ ಅದು ಆಟೋ ನಿಮ್ಮದೇ ಏನದು? ಅಲ್ಲಿ ಐತ್ಲ ಇದು ಆಟೋ ನಿಮ್ಮದೇ?
ಹಾಂ ಹಾಂ, ನಂದೇ ರೀ ಅದು. ಹಾಂ, ನಂದೇ ರೀ.
ಹ್ಞೂ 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 ಎಲ್ಲಿ ಲೋಕಲ್ ಹೊಡಿತೀರಿ ಇಲ್ಲೇ ಬಾಗೇವಾಡಿ?
ಹ್ಞೂ.
ಅಲ್ಲೊಂದು ತಿಂಗಳು ಹೋಯ್ತು, ಇಲ್ಲೊಂದು ತಿಂಗಳು ಹೋಯ್ತು,
ಹಾಂ, ಬಾಗೇವಾಡಿ ಲೋಕಲ್ ಹೊಡಿತೀನಿ.
ಹ್ಞೂ ಹ್ಞೂ
ಒಂದೇ ದಿನ ಆರಾಮಾಯ್ತಲ್ಲಪ್ಪ?
ಹಾಂ, ಒಂದೇ ಒಟ್ಟು ಒಂದೇ ದಿವ್ಸನಾಗ ಚಾಲೂನೇ ಮಾಡ್ದೇವು ನೋಡ್ರಿ ಗಾಡಿ. ಮತ್ತೆ ಬರ್ತಾ ಬರ್ತಾ ಏಳು ದಿವ್ಸನಾಗ ಕರೆಕ್ಟ್ ಆದವು ನಮ್ಮ ಕೈ.
ಗಾಡಿ. ಹಾಂ ಹಾಂ ಸರಿ ಸರಿ ಸರಿ.
ಹ್ಞೂ.
ಮ್ಯಾಗ ತಳಗ ಅಗದಿ ಕರೆಕ್ಟ್ ಡ್ರೈವಿಂಗ್ ಬರ್ತಾರೆ.
ಮೊದಲು ಹಿಂಗೆ ಎತ್ಲಾಕ ಬರ್ತಿದ್ದಿಲ್ಲನ?
ಇಲ್ರಿ, ಎತ್ಲಾಗ ಬರ್ತಿದ್ರಿ.
ಹ್ಯಾಂಗಿರ್ತದ ಕೈ ಏಟು ಇರ್ತಿತ್ತು?
ಮ ಹಂಗೆ ಇರ್ತಿದ್ರಿ.
ಹಾಂ, ಇದೆ.
ಈಗ ಹಿಂಗೆ ಇರ್ತಿದ್ರಿ, ಈಗ ಇಟ್ಟೇ ರೀ.
ಹಾಂ, ಹೀಗೆ ಊಟ ಅದು ಈ ಕೈಲೇ ಏನಾರ ಮುರಿಲಾಕ, ಪ್ಯಾಂಟ ಉಡ್ಲಾಕ?
ಹಾಂ ಹಾಂ. ಹ್ಞೂ, ಏನೂ ಇಲ್ರಿ, ಹಂಗೆ ಸೀದಾನೆ ಈ ಸ್ಟೇಟೇ ಇದ್ದು ರೀ ಹಂಗೆ.
ಹ್ಞೂ ಹ್ಞೂ.
ನಾ ಈಗ ಮಾಡೋಕ್ಕೆಲ್ಲ ಬರ್ತೈತಿ.
ಹಾಂ, ಈಗ ವರ್ಕ್ ಆಗ್ತದೆ ರೀ ಹಿಂಗೆ ಹೊರಗೆ.
ಕಡಿಮೆ ಆಕತಿ ಹಂಗಾರೆ.
ಹಾಂ.
ನಿಮ್ಗೆ ಕಡಿಮೆ ಆಗೈತೆ ನಾಲ್ಕು ಮಂದಿಗೆ ಹೇಳ್ರಿ. ಯಾಕಂದ್ರೆ ಪಾಪ ಈಗ ಈಗ ದವಾಖಾನಿಗೆ ಹೋದ್ರಂದ್ರೆ ಐವತ್ತು ಅರವತ್ತು ಸಾವಿರ ಹಾಕ್ತಾರೆ ಒಂದು ಎಲುಬು ಮುರಿದ್ರೆ, ಹೌದಲ್ಲ?
ಹ್ಞೂ ಹ್ಞೂ.
ಅದ್ರ ಸಲುವಾಗಿ ಏನು ಮಾಡಿರಿ, ಪಾಪ ಬಡವ್ರಿಗೆ ಅನುಕೂಲ ಆಕತಿ. ಅದು ಆಯುರ್ವೇದಿಕ್ ಔಷಧಿ ಸೈಡ್ ಎಫೆಕ್ಟ್ ಇರಂಗಿಲ್ಲ, ಏನೂ ಇರಂಗಿಲ್ಲ, ಹೌದಲ್ಲ?
ಆಯ್ತು.
ಹಿಂದ್ಕಿನ ಕಾಲಿಂದ ಮಾಡ್ಕೋತ ಬಂದ್ರೆ ಮರ್ತು ಹೊಂಟ್ರ ಮಂದಿ, ಬರೀ ದವಾಖಾನೆ ನೋಡಾಕತ್ತಾರ.
ಹಾಂ.
ಇದ್ರದ್ದು ಏನು ಇರ್ತದೆ ಅಂದ್ರೆ ಬಡ್ಡೆಗಿಂದ ತೆಗೆದು ಇರೋದು, ಹೌದಲ್ಲ?
ಹೌದು.
ಅದ್ರ ಸಲುವಾಗಿ ಇದನ್ನು ಮಂದಿಗೆ ಪ್ರಸಾರ ಮಾಡಿರಿ.
ಹ್ಞೂ.
ನೀವು ಇದರ youtube channel ಐತೆ ನಮ್ಮದು, Mujawar channel ಅಂತೇಳಿ, ಅದನ್ನ ಎಲ್ಲರಿಗೆ ಹೇಳಿ.
ಹೌದು. ಹ್ಞೂ.
ಆ youtube channel ಮಾಡಿದೆ ಅಂದ್ರೆ, ಯಾಕಂದ್ರೆ ನಿಮ್ದು ವಿಡಿಯೋನು ನಾವು ಅದ್ರಾಗ ಹಾಕ್ತೀವಿ.
ಹೌದು.
ಅದನ್ನು ತಿಳ್ಕೊಂಡು ಮಂದಿ ಎಲ್ಲ ಬರಲಿ, ಅವ್ರು ಚಲೋ ಆಗಲಿ,
ನಿಮ್ಗೆ ಅಕಸ್ಮಾತ್ ಫೋನ್ ಹಚ್ತಾರ ಅವರು.
ಹ್ಞೂ.
ಬರಲಿ, ಚಲೋ ಆಗಲಿ. ಯಾಕೆ ಅಕಸ್ಮಾತ್ ನಿಮಗೆ ಫೋನ್ ಹಚ್ತಾರೆ, ನಂಬರ್ ಹಾಕಿರ್ತೀವಲ್ಲ, ಫೋನ್ ಹಚ್ತಾರೆ, ಹಚ್ಚಿದ ಕೂಡಲೇ ನೀವು ಅವ್ರಿಗೆ ಹಿಂಗೆ ಆಗೈತಿ ಅಂತ ಐತಿ ಇಲ್ಲ
ಹ್ಞೂ ರೀ.
ಖರೆ ಇದ್ದಿದ್ದೇ ಹೇಳ್ರಿ, ಇಲ್ಲಿಗೆ ಸುಳ್ಳು
ಹೇಳ್ರಿ.
ಏ ಖರೆ ಖರೆ ಇದ್ದಿದ್ದೇ ಹೇಳ್ತೇವೆ ರೀ ನಾವು.
ಹೇಳಕ್ ಹೋಗ್ಬೇಡ್ರಿ ಯಾರಿಗೆ. ಹಾಂ, ನನಗೆ ಆರಾಮಾಗ್ಯದಪ್ಪ ಅಂತ ಖರೆ ಇದ್ದಿದ್ದೇ
ಹ್ಞೂ
ಆರಾಮಾಗ್ಯದ ರೀ.
ಹೇಳ್ರಿ, ಯಾರಿಗೆ ಸುಳ್ಳು ಹೇಳಕ್ ಹೋಗ್ಬೇಡ್ರಿ.
ಹ್ಞೂ ಅಷ್ಟು ಮಾಡಿರಿ.
ನಂದು ಆರನೇ ತಲೆ ಇದು ಔಷಧ ಕೊಟ್ಟು ಹೋಗೋದು ಬರೋದು.
ಅಂದ್ರೆ ಇವರು ಮೊದಲಿಂದ ಕೊಡೋದು ಬಂದಾರ, ಒಂದ ಅಲ್ಲ ಭಾಳ ಥರ.
ಏನಪ್ಪ,
ಹೌದು ರೀ.
ಇವರು ಆಡ್ ಕಾಯ್ಕೋತ ಎಲ್ಲ ನೋಡ್ಕೊಂಡಾರೆ, ದೊಡ್ಡಪ್ಪರು ಕೂಡ ಸೇರಿ, ಇವ್ರ ತ ಅಪ್ಪರು ಕೂಡ ಸೇರಿ ನೋಡ್ಕೋತ ಎಲ್ಲ ಮಾಡ್ಕೋತ ಬಂದಾರ ಗುಡ್ಡ ಗುಡ್ಡ.
ಹಾಂ. ಆವತ್ತೇ ಗೊತ್ತಾದ್ರಿ ನಮಗೆ, ಅದ್ರಕ್ಕಿಂತ ಮುಂಚೆ ಏನು ಗೊತ್ತಿದ್ದಿಲ್ಲ ರೀ ನಮಗೆ.
ಹ್ಞೂ ಹ್ಞೂ
ಆರನೇ ತಲೆ ನಮ್ಮ ಔಷಧ ಕೊಡೋದೇ ಆರನೇ ತಲೆ ಇದು.
ಹಾಂ.
ಹ್ಞೂ
ಏನಪ್ಪ, ನಿನಗೆ ಆರೋಗ್ಯ ಚಲೋ ಆಗಿದ್ದು ಮಂದಿಗೆ ಹೇಳು, ಇಲ್ಲಿಕಂದ್ರೆ ಯಾರಿಗೆ ಹೇಳಕ್ ಹೋಗ್ಬೇಡ.
ಹಾಂ. ಆಯ್ತು. ಆಯ್ತು.
ಆಯ್ತು, ನಮಸ್ಕಾರ.
ಏನು? ಹಾಂ,
ಹಾಂ ಸರ್.
ಇದು ನಮ್ಮ ವೈದ್ಯರು ಇದರವರು ಮುದ್ದೆಬಾಳ ಬಲ್ಯಾಕ ಇದರವ್ರು ಅದಾರ. ಈ ಕೈ ಬುರಿದಿದ್ದಕ್ಕೆ ಅವರೇ ಔಷಧ ಕೊಟ್ಟವರು. ಕೊಟ್ಟಿಂದ ಅವರೆಲ್ಲ ಜೈಂಟ್ಗಳೆಲ್ಲ ತುಂಬಿಟ್ಟಾರ. ಬ್ಯಾನಿನೇ ಅವಂಗೆ ತಡ್ಕೊಳ ತಡ್ಕೊಳ್ಳೋದು ಆತಿದ್ದಿಲ್ಲ. ಮತ್ತೇನ್ರಿ, ನಮ್ಮ ಬಲ್ಯಾಕ ಏನೈತಲ್ಲ, ವೈದ್ಯರು ಅವರು ಭಾಳ ದೊಡ್ಡ ಕೆಲಸ ಮಾಡ್ಯಾರ. ಅಂಥ ಕೆಲಸ ಭಾಳ ಮಾಡ್ತಾರ ಅವರು. ಸಾವಿರಾರು ಜನಕ್ಕೆ ಕೊಡ್ತಾರ ಅವರು ನಮ್ಮ ವೈದ್ಯರು. ಮುದ್ದೆಬಾಳದೊಳಗೆ ಏನೈತಲ್ಲ, ಹಳ್ಳೂರು ಅಂತ ಊರೈತ್ರಿ, ಮುದ್ದೆಬಾಳ ತಾಲೂಕ್ದಾಗೆ ಬೀಳ್ತೈತೆ ಅದು. ಯಾವರೇ ಅಂಥವು ಕೈ ಮುರಿದು ಅಂದ್ರೆ ದವಾಖಾನಿಗೆ ಹೋಗಲಾರದೆ ಏನೈತಲ್ಲ, ಅವರು ಹೋಗಿ ಇದು ಮಾಡ್ಕೋಬೇಕು. ಅವರು ತೋ ನೋಡ್ಬೆ ಅವ್ರಿಗೆ ಹೇಳಿ. ನಾವಾದರೂ ನಮ್ಮ ಬಲ್ಯಾಕ ಬಂದರೂ ನಾವು ಹಳ್ಳೂರಿಗೆ ಕಳಿಸ್ತೇವೆ. ದ ದೊಡ್ಡ ಕೈ ಮುರಿದಿದ್ದು ಈಗ ಇವ್ರಿಗೆ ಇನ್ನ ಈಗ ತೋರಿಸವಲ್ರಿ, ಅವ್ರಿಗೇನು ಕೈ ಮುರಿದಿದ್ದು ಮೊದಲು ಕಟ್ಕೊಂಬರೋದು. ಅಕಸ್ಮಾತ್ ಬ್ಯಾನ್ ಕಡಿಮೆ ಆಗ್ಲಿಕ್ಕಂದ್ರೆ ನಾವು ಎಲ್ಲ ತಯಾರು ಮಾಡ್ತೇವೆ. ನಿಮ್ಮ ಸಲುವಾಗಿ ನಾವು ದುಡುಕಿ ಮಾಡ್ಲಾಕತ್ತೇವೆ, ನಿಮ್ಮ ಸಲುವಾಗಿ ಇದು ಮಾಡ್ಲಾಕತ್ತೇವೆ ನಾವು. ಯಾಕಂದ್ರೆ ಎಲ್ಲ ಔಷಧ ಕೊಡ್ತೇವಂತ ಮೂಳೆ ಮುರಿತಕ್ಕೆ ಏನೈತಲ್ರಿ, ನಾವು ಹಳ್ಳೂರವ್ರಿಗೆ ಮತ್ತು ಇಂಗಳೇಶ್ವರ ನಮ್ಮ ಬಾಬಾ ಸಾಹೇಬ್ರು ಅದಾರ, ಅವ್ರ ಬಲ್ಯಾಕೆ ಇಬ್ಬರದಾಗೆ ಕಳಿಸ್ತಿರ್ತೇವೆ ನಾವು. ಯಾವತ್ತು ನಮ್ಮ ಬಲ್ಯಾಗ ಬಂದಿದ್ದು ಪೇಷಂಟ್ಗಳು ನಾವಂತೂ ಅಂಥವು ನೋಡೋದಿಲ್ಲ. ಇವೇನು ಮುರು ಮುರಿದು ಮುರಿಲಿಕ್ಕಂದ್ರೂ ಬ್ಯಾನ್ ಎಷ್ಟು ಆತೈತಲ್ರಿ, ಅದು ಎಲ್ಲದಕ್ಕೂ ಔಷಧ ಕೊಡ್ತೇವೆ ನಾವು.
ಮುರಿದ ಕೇಸಿಂದ ಬ್ಯಾನಿ ಬಿದ್ದ ಬ್ಯಾನಿ ಇರೋಲ್ಲಕ್ಕ, ಅದು ಮುರಿಲಿಕ್ಕಂದ್ರೆ ನಾವು ಔಷಧ ಕೊಡ್ತೇವೆ ಅದಕ್ಕೆ. ಇದೊಂದು ಇದು ಮಾಡ್ಕೇಸಿಂದ ನಮ್ಮ ಹಳ್ಳೂರ್ಗೆ ಹೋಗಿ ನೀವು ಪಟ್ಟಿ ಬಿಟ್ಟಿ ಅವ್ರು ಎಷ್ಟು ದಿವಸ ಹೇಳ್ತಾರೆ ಅವರು ಎಲ್ಲ ಗುಳಿಗೆ ಖಲಾಸ್ ಮಾಡಿ ಅಕಸ್ಮಾತ್ ಬ್ಯಾನಿ ಆಗ್ಲಿಕ್ಕಂದ್ರೆ ನಾವು ಒಂದೇ ದಿನದಾಗ ಎಬ್ಬಿಸ್ಕಿಸಿಂದ ಈಗ ಈ ಪೇಷಂಟ್ಗೆ ಹೆಂಗೆ ಮಾಡಿನಲ್ಲ ಅವ್ರು ರಿಕ್ಷಾ ನಡ್ಸವ, ಈಗ ಅವಂಗ ರಿಕ್ಷಾ ನಡ್ಸ್ದಂಗೆ ಒಂದೇ ದಿನದಾಗ ಮಾಡಿಬಿಟ್ಟೇವಿ. ಹತ್ತು ಹದಿನೈದು ಮಂದಿ ಕೂಡಿ ಬಂದಿದ್ರು, ಜಿದ್ದು ಕಟ್ಟಿದ್ರು ನನ್ನ ಸಂಗಾಟ. ಏ ಒಂದೇ ದಿನದಾಗ ಹೆಂಗೆ ಆಗ್ತೈತೆ ಸಾಹೇಬ, ಈಗ ದೀಡ್ ತಿಂಗಳಾಯ್ತು ಅಲ್ಲಿ, ಏ ಇಲ್ಲ ಇವತ್ತು ಹಾಗೇ ಬಿಡ್ಬೇಕಂತಂದೆ ನಾನು. ಅಂತಿಂಥವು ನಮ್ಮ ಬಲ್ಯಾಕ ಔಷಧ ಅದಾವು, ಅವು ಎಲ್ಲ ಔಷಧಗಳು ಕೊಡ್ತೇವೆ ನಾವು. ಕೊಟ್ಟ ಕೇಸಿಂದ ಅವರು ಉಪಚಾರ ಮಾಡುವಂಥದ್ದು ನಮ್ಮ ಇದು ಐತಿ. ನಾವು ಅವರು ಪಾರಂಪರಿಕ ವೈದ್ಯರೇ. ಮತ್ತೇನು ನಮ್ಮ ಹಳ್ಳೂರು ಮುತ್ತಾರ ಬಲ್ಯಾಕ ಗಪ್ಪನೆ ಕೈ ಕೈ ಮುರಿತಂದ್ರೆ ಅವ್ರ ಬಲ್ಯಾಕ ನಿಮ್ಮ ಯಾರು ಫೋನ್ ಇರ್ಲಿಕ್ಕಂದ್ರು ನಮ್ಮ YouTube channel ನೋಡ್ತಿರ್ತೀರಲ್ಲ, Mujawar channel ಅಂತ, ಆ ಚಾನಲ್ಗೆ ಏನೈತಲ್ಲ ನೀವು ಡೈರೆಕ್ಟ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಸೀದಾ ಹಳ್ಳೂರಿಗೆ ಕಳ್ಸೋರು. ಅವರೇನು ಇಪ್ಪತ್ನಾಲ್ಕು ತಾಸಾದರೂ ನೋಡ್ತಿರ್ತಾರೆ ಅವರು. ಅಷ್ಟಾದರೂ ಅವ್ರ ನಂಬರ್ ಕೊಟ್ಟೇವಂದ್ರೆ ನೀವು ಸೀದಾ ಡೈರೆಕ್ಟ್ ಹೋಗಿಬಿಡ್ತೀರಿ. ಯಾಕಂದ್ರೆ ಮುರಿದುಗಳೇನೆ ಬಂದಿರಂದ್ರೆ ನಮ್ಮ ಅವು ಔಷಧಿ ಏನು ಹಚ್ಕಿಸಿಂದ ನಾವು ಆರಾಮ ಮಾಡ್ತೇವಲ್ಲ ಒಂದಿನದಾಗ, ಅದು ಕರೆಕ್ಟ್ ಕೊಡ್ತಿರೋದಿಲ್ಲ. ಅಥವಾ ಇಲ್ಲ ನೀವು ಅಲ್ಲಿ ಹೋಗಲಿಲ್ಲ ಎಲ್ಲಿ ಹೋಗಲಿಲ್ಲ ಅಂದರೂ ದೂರ ದೂರನವ್ರು ಇರ್ತೀರಿ ನೀವು. ಎಲ್ಲಿ ಬೆಂಗಳೂರ್ಲಿಂದ ಬರ್ತಾರೆ, ಒಬ್ಬೊಬ್ಬರು ಇದ್ರಲಿಂದ ಬರ್ತಾರೆ, ಮುದ್ದೆಬಾಳ್ಲಿಂದ ಇದು ಜಮಖಂಡಿ, ಗುಲ್ಬರ್ಗ, ಎಲ್ಲಿ ಎಲ್ಲರೂ ಬರ್ತಿರ್ತಾರೆ. ಅವ್ರಿಗೆ ಅವ್ರ ಬಲ್ಯಾಕು ನಮ್ಮ ಯೂಟ್ಯೂಬ್ ಯಾರ್ಯಾರು ನೋಡ್ತಾರಲ್ಲ ಅವ್ರು ಕೇಳಿದ್ರು ಸುದ್ಕೆ ನಾವು ಅವ್ರ ನಂಬರ್ ಕೊಡ್ತೇವೆ. ಯಾವ ಬೇಕಾದ ಕೇಳ್ರಿ, ಹಳ್ಳೂರ್ದವ್ರು ನಂಬರ್ ಕೊಡ್ತಿರ್ತೇವೆ ನಾವು. ಒಬ್ರಿಗೊಬ್ರು ಪರಿಚಯ ಮಾಡಿರಿ. ಮತ್ತೇನೈತಲ್ಲ ನಮ್ಮ ನಿನಗೇನು ಸಿಗ್ಲಿಕ್ಕಂದ್ರೆ ನಮಗೆ ಫೋನ್ ಹಚ್ಚಿರಿ ಅವರು ಹಳ್ಳೂರ್ದವ್ರು, ನಾವು ನಂಬರು ಕೊಡ್ತೇವೆ ನಿಮಗೆ. ಮತ್ತೇನು ಮುರಿದಿದ್ದೇನೈತಲ್ಲ ಅವ್ರು ಕಟ್ಕೊಂಡು ಬಂದು ಅವ್ರ ಗುಳಿಗೆ ಅದು ಏನು ಟ್ರೀಟ್ಮೆಂಟ್ ಆಗ್ತೈತಲ್ಲ ಅಂತ ನ ಅದರ ನಂತರ ಬ್ಯಾನಿ ಕಡಿಮೆ ಆಗ್ಲಿಕ್ಕಂದ್ರೆ ನಾವು ಮಾಡ್ತೇವೆ. ಅಕಸ್ಮಾತ್ ಬಿದ್ದ ಕಿಸಿನ ಬ್ಯಾನಿ ಆಗಿತ್ತಂದ್ರು ಅದು ಒಂದೇ ದಿನದಾಗ ಆರಾಮ ಮಾಡ್ತೇವೆ ನಾವು. ಕೆಲವೊಂದು ಮಂದಿದು ಆ ಒಳಗೆ ಎಲ್ಲೂ ಮುರಿದಿತ್ತಂದ್ರೇನು ಒಂದು ಅವರು ಒಂದು ಜರ ತಗೋಬೇಕೇ ನೀವು. ಹಂಗೆ ತೊಗೊಂಡ್ ಕಿಸಿಂದ ಇದು ಮಾಡುತ್ತೆ ಬರ್ರಿ. ನಮ್ಮ Mujawar ಚಾನಲ್ಗೆ ಎಲ್ಲರೂ ಕೂಡಿಸ್ಕಿಸಿಂದ ಮುಂದೆ ಬೆಳೆಸುವಂಥದ್ದು. ಮುಂದಿನ ಪೀಳಿಗೆ ನಾವು ಕೆಲವೊಂದು ಔಷಧಗಳು ಹೇಳಿದ್ದದ, ಅವು ಮನೆ ಮದ್ದೂ ಹೇಳಿದ್ದೈತಿ. ಅವು ಒಬ್ರಿಗೊಬ್ಬರು ಅದು ನೋಡಿ ಮುಂದಿನವ್ರಿಗೆ ಹೇಳಿ ಇದು ಮಾಡೋದು ಬರ್ರಿ.